Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆಯೇ ಇವತ್ತು ಬೆಳಿಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆಯಿಂದ ಇವತ್ತು ತಿಂಡಿಗೆ ದೋಸೆ ಮಾಡಿದ್ದು, ದೋಸೆಗೆ ದೋಸೆ ಬ್ಯಾಟರ್ ರೆಡಿ ಮಾಡ್ಕೊಂಡಿದ್ದೆ. ನಿನ್ನೆ ವಿಡಿಯೋದಲ್ಲಿ ನಿಮಗೆ ತೋರಿಸಿದ್ದೆ. ಹಾಗೆಯೇ ಸ್ವಲ್ಪ ಬೀಟ್ರೋಟ್ ಪಲ್ಯ ಕೂಡ ಮಾಡ್ಕೊಂಡಿದ್ದೆ. ಇನ್ನು ನನ್ನ ಹಸ್ಬೆಂಡಿಗೆ ಅನ್ನ ಮಾಡಿ ಸಾಂಬಾರಿತ್ತು, ಸೊ ಅದು ಕಟ್ಟಿದ್ದೆ. ಹಾಗೆ ರಾತ್ರಿ ಸ್ವಲ್ಪ ಎಗ್ ಬೋಂಡ ಮಾಡಿದ್ದೆ, ಅದು ಕೂಡ ಹಾಗೆ ಒಂದೆರಡು ಉಳ್ಕೊಂಡಿದೆ, ಅದು ಕೂಡ ಒಂದೆರಡು ಹಾಗೆ ಉಳ್ಕೊಂಡಿದೆ. ಹಾಗೆ ಈಗ ನನ್ನ ಮಗಂಗೆ ದೋಸೆ ಬೇಕಂತೆ, ಸೊ ಹಂಗಾಗಿ ಈಗ ದೋಸೆ ಹಾಕ್ತಾಯಿದ್ದೀನಿ. ನಾವು ಬೆಳಗಿನ ತಿಂಡಿ ತಿನ್ನಬೇಕಲ್ಲ, ಸೊ ಹಂಗಾಗಿ ದೋಸೆ ಮಾಡ್ತಾಯಿದ್ದೀನಿ. ದೋಸೆ ಹಿಟ್ಟಿಂದೆಲ್ಲ ರೆಸಿಪಿ ತೋರಿಸಿಲ್ಲ ಫ್ರೆಂಡ್ಸ್ ನಿಮಗೆ, ಯಾಕೆಂದರೆ ಇದಕ್ಕೆ ಮುಂಚಿನ ವೀಡಿಯೋದಲ್ಲೇ ನಿಮಗೆ ದೋಸೆ ಹಿಟ್ಟಿನ ಹೇಗೆ ಮಾಡೋದು ಅನ್ನೋ ರೆಸಿಪಿ ಎಲ್ಲ ತೋರಿಸಿದ್ದೀನಿ. ಸೊ ಹಂಗಾಗಿ ನಾನೇನು ತೋರ್ಸೋಕೆ ಹೋಗಿಲ್ಲ. ಹಾಗೆ ಇವತ್ತಿನ ಬೆಳಗಿನ ತಿಂಡಿ ನಾವು ಏನು ಮಾಡ್ಕೊಂಡಿದ್ದೀನಿ ಅಂತೇಳಿ ಹಾಗೆ ರ್ಯಾಂಡಮಾಗಿ ತೋರಿಸ್ತಾ ಇದ್ದೀನಿ ಅಷ್ಟೇ. ಹಾಗೆಯೇ ಇವತ್ತು ರಂಗೋಲಿ ಯಾವ ರೀತಿ ಬಿಡಿಸಿದೆ ಅಂತ ತೋರಿಸ್ತೀನಿ ಬನ್ನಿ. ರೀತಿಯಾಗಿ ಬಿಡಿಸ್ಕೊಂಡಿದ್ದೆ, ಈ ರೀತಿ ಬಿಡಿಸಿದ್ದೆ. ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಹಾಗೆ ಎಗ್ ಬೋಂಡ ಮಾಡೋದು ಹೇಗೆ ಅನ್ನೋದು ಏನಾದರೂ ರೆಸಿಪಿ ಬೇಕು ಅಂದರೆ ಕಮೆಂಟಲ್ಲಿ ತಿಳಿಸಿ, ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಹಾಗೆ ಇವತ್ತು ತಿಂಡಿಗೆ ಹೇಳಿದ್ನಲ್ಲ ನಿಮಗೆ, ಸೊ ಇದು ಏನು ರೆಸಿಪಿ ಹೇಳ್ಕೊಟ್ಟಿಲ್ಲ, ರೆಸಿಪಿ ಹಿಂದಿನ ಪ್ರೀವಿಯಸ್ ವಿಡಿಯೋದಲ್ಲಿ ತಿಳಿಸಿದ್ದೀನಿ ನಾನು, ಬೇಕಂದರೆ ಒಂದು ಸಲ ಚೆಕ್ ಮಾಡಿ. ಹಾಗೆಯೇ ಬೀಟ್ರೋಟ್ ಪಲ್ಯ ಎಲ್ಲರೂ ನಾರ್ಮಲಿ ಮಾಡೋ ಥರನೇ ಮಾಡಿದ್ದೀನಿ. ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದೇನಾದ್ರು ನಿಮಗೆ ತಿಳಿಸ್ಕೊಡ್ಬೇಕು ಅಂದರೆ ಕಮೆಂಟಲ್ಲಿ ತಿಳಿಸಿ, ನಾನು ವೀಡಿಯೋ ಮಾಡಿ ಹಾಕ್ತೀನಿ. ಓಕೆ, ನಾವು ತಿಂಡಿ ಎಲ್ಲ ತಿಂದಮೇಲೆ ನಿಮಗೆ ಸಿಗ್ತೀವಿ.
ಓಕೆ ಫ್ರೆಂಡ್ಸ್, ಮಧ್ಯಾಹ್ನ ಬೆಳಗ್ಗೆ ವಿಡಿಯೋ ಸ್ಟಾರ್ಟ್ ಮಾಡಿದೆ. ಸೊ ಮಧ್ಯಾಹ್ನ ವಿಡಿಯೋ ಕಂಟಿನ್ಯೂ ಮಾಡಲಿಕ್ಕೆ ಆಗಲಿಲ್ಲ, ಸಿಕ್ಕಾಪಟ್ಟೆ ಹೆಡ್ಡೇಕ್ ಆಗ್ಬಿಡ್ತು. ಸೊ ಹಂಗಾಗಿ ಮಧ್ಯಾಹ್ನ ಎಲ್ಲ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಸ್ವಲ್ಪ ಹೊತ್ತು ಮಲ್ಕೊಂಬಿಟ್ಟಿದ್ದೆ. ಹಂಗಾಗಿ ಈಗ ಅಡುಗೆ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಅದೇ ನನ್ನ ಹಸ್ಬೆಂಡು ಚಿಕನ್ ತರ್ತೀನಿ ಅಂತ ಹೋಗಿದ್ದಾರೆ, ಅಂದರೆ ಫಾರಂ ಕೋಳಿ ಚಿಕನ್ನು, ಅದ್ರಲ್ಲಿ ಸಾಂಬಾರು ಮಾಡಿ ಹಾಗೆ ಬಾಯ್ಲರ್ ಕೋಳೀಲಿ ಕೈಮಾ ಮಾಡೋಣ ಅಂತ ಅದೇ ಸಾಂಬಾರಿಗೆ ಕೈಮಾ ಮಾಡ್ತೀವಿ. ನಮಗೆ ಬಾಯ್ಲರ್ ಕೋಳಿ ಸಾಂಬಾರು ಅಂದರೆ ಅಷ್ಟಕ್ಕಷ್ಟೇ ಇಷ್ಟ ಆಗಲ್ಲ. ಫಾರಂ ಕೋಳಿ ಸಾಂಬಾರು ಅಂದರೆ ಚೆನ್ನಾಗಿರುತ್ತೆ, ಮಟನ್ ಸಾರಷ್ಟೇ ಚೆನ್ನಾಗಿರುತ್ತೆ. ಸೊ ಹಂಗಾಗಿ ಅದಕ್ಕೆ ಮಾಡೋಣ ಅಂತೇಳಿ ಅಡುಗೆಗೆ ರೆಡಿ ಮಾಡ್ಕೊತಾ ಇದ್ದೀನಿ.
ಫಾರಂ ಕೋಳಿ ಸಾಂಬಾರು ಯಾವ ರೀತಿ ಮಾಡೋದು, ಅದೇ ಅದಕ್ಕೆ ಕೈಮಾ ಉಂಡೆ, ಕೈಮಾ ಹೇಗೆ ಮಾಡೋದು, ಹಾಗೆ ಸೊ ಚಿಕನ್ ಕೈಮಾ ಉಂಡೆ ಸಾಂಬಾರು ಅಂತ ಹೇಳಿ ಮಾಡ್ತಾಯಿದ್ದೀನಿ. ನಿಮಗೂ ತೋರಿಸ್ಕೊಡ್ತೀನಿ. ಇದೆ ಈಗಲೂ ಸಿಕ್ಕಾಪಟ್ಟೆ ತಲೆ ನೋಯ್ತಾ ಇದೆ ಫ್ರೆಂಡ್ಸ್, ಒಂದೇ ಕಡೆ ನೋಯ್ತಾ ಇದೆ. ಯಾಕಪ್ಪ ನನಗೆ ಯಾವಾಗಲೂ ಬರಲ್ಲ, ಯಾವಾಗಾದ್ರೂ ಒಂದೊಂದು ಟೈಮು ಬಂದುಬಿಟ್ರೆ ತಲೆನೋವು ಬಿಡೋದೇ ಇಲ್ಲ, ಸಿಕ್ಕಾಪಟ್ಟೆ ತಲೆ ನೋವ್ತಾ ಇದೆ. ಈಗ ಇದಕ್ಕೆ ಸಾಂಬಾರಿಗೆ ಕಾಯಿ ತುರ್ಕೊಂಡಿದ್ದೀನಿ, 2 ಇಂಚು ಚಕ್ಕೆ ಹಾಕ್ತಾಯಿದ್ದೀನಿ, ಹಾಗೆ ಒಂದು 7-8 ಲವಂಗ ಹಾಕಿದ್ದೀನಿ, ಹಾಗೆ ಒಂದು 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 ಸ್ಪೂನಷ್ಟು ಮೆಣಸು ಹಾಕಿದ್ದೀನಿ, ಕಾಳು ಮೆಣಸು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಒಂದು ಎರಡೇ ಎರಡು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಹಾಗೆ ಇದಕ್ಕೆ ಟೊಮೊಟೊ, ಒಂದೇ ಒಂದು ಟೊಮೊಟೊ ಹಾಕ್ತಾಯಿದ್ದೀನಿ, ಚೆನ್ನಾಗಿರುತ್ತೆ. ಸೊ ಇದಿಷ್ಟನ್ನು ಹಾಕ್ಕೊಂಡು ರುಬ್ಕೊಂಡು ಆ ಚಿಕನ್ ಕೈಮಾಗೂ ಕೂಡ ಇದೇ ಮಸಾಲೆ ತಕ್ಕೊಂಡ್ರೆ ಆಯಿತು. ಇದನ್ನೇ ನಾರ್ಮಲ್ಲು ನಾನು ಮಟನ್ ಸಾಂಬಾರು ಅಂತೇಳಿ ತೋರಿಸಿದ್ನಲ್ಲ, ಆವಾಗ 2 ಮಸಾಲೆ ಅಂತ ತೋರಿಸಿದ್ನಲ್ಲ, ಅದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಹಾಗೆ ಕೊತ್ತಂಬರಿ ಸೊಪ್ಪು, ಇನ್ನೊಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಇದನ್ನು ರುಬ್ಕೊತೀನಿ. ಅಂದರೆ ಇದು ಒಗ್ಗರಣೆಗೆ ನಮಗೆ ನಾರ್ಮಲಿ ಹಾಗೆ ಈರುಳ್ಳಿ ಹಾಕಿ ಒಗ್ಗರಣೆ ಮಾಡಿದ್ರೆ ಇಷ್ಟ ಆಗಲ್ಲ. ಸೊ ಹಂಗಾಗಿ ನಾವು ಈ ರೀತಿ ಶುಂಠಿ ಬೆಳ್ಳುಳ್ಳಿ ಎಲ್ಲ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊತೀವಿ. ಈಗ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಎಲ್ಲ ಹಾಕ್ಕೊಂಡಿದ್ದೀನಿ. ಈಗ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಇನ್ನು ಇದಕ್ಕೆ ಇಷ್ಟೇ ಹಾಕ್ಕೊಳ್ಳೋದು ಐಟಮ್ಸು. ನನ್ನ ಹಸ್ಬೆಂಡ್ ಹೋಗಿದ್ದಾರೆ ತೊಗೊಂಬರೋಕ್ಕೆ, ಅಂದರೆ ಇವತ್ತು ಸ್ವಲ್ಪ ಡ್ಯೂಟಿಯಿಂದ ಅವ್ರು ಬರೋದು ಲೇಟಾಯಿತು. ಈಗ ಟೈಮ್ ಬಂದು 7:10 ಆಗಿದೆ. ಇಲ್ಲೇ ಕೂತಿದ್ದೀನಿ ಅಂದರೆ ಯಾರು ಅಂಗಡಿಗೆ ಬಂದರೆ ಕೂಗಿದ್ರೆ ಗೊತ್ತಾಗತ್ತಲ್ಲ ಅಂತೇಳಿ ಇಲ್ಲೇ ನಾನು ಕೂತ್ಕೊಂಡು ರೆಡಿ ಮಾಡ್ಕೊತೀನಿ. ಹಾಗೆ ಸೀರಿಯಲ್ ಕೂಡ ಬರ್ತಾಯಿತ್ತು ಅಮೃತಧಾರೆ, ಅದನ್ನ ನೋಡಿಕೊಂಡು ಹಾಗೆ ರೆಡಿ ಮಾಡ್ಕೊತಾ ಇದ್ದೆ. ಈಗ ಇದಕ್ಕೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಕಡಲೆ ಹಾಕೊಂಬಿಡ್ತೀನಿ.
ಇನ್ನು ಅವ್ರು ಬರೋಷ್ಟೊತ್ತಿಗೆ ಮಸಾಲೆ ಎಲ್ಲ ರುಬ್ಕೊಂಬಿಟ್ರೆ ಅವ್ರು ಬಂದಮೇಲೆ ಒಗ್ಗರಣೆಗೆ ಹಾಕೊಂಡು ಅಡುಗೆ ಮಾಡೋಕ್ಕೆ ಈಸಿ ಆಗುತ್ತೆ, ಬೇಗ ಆಗುತ್ತೆ. ಸೊ ಇದು ಮಸಾಲೆ ರುಬ್ಕೊಂಬಂದ್ಬಿಡ್ತೀನಿ. ಓಕೆ ಫ್ರೆಂಡ್ಸ್, ನೋಡಿ ಈ ರೀತಿ ಈಗ ಆಲ್ರೆಡಿ ಮಟನ್ ಸಾಂಬಾರು ಅಂತ ಮಾಡಿದ್ನಲ್ಲ, ಅದಕ್ಕೆ ಈ ಮಸಾಲೆ ನೀಟಾಗಿ ತೋರಿಸಿದ್ದೀನಿ. ಬೇಕಾದ್ರೆ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಈಗಲೂ ಕೂಡ ವಿಡಿಯೋದಲ್ಲೇ ಹೇಳಿದ್ದೀನಿ. ಸೊ ಈ ಮಸಾಲೆನ ಈಗ ಒಲೆ ಹಚ್ಕೊಂಡು ಕುಕ್ಕರ್ ಎಣ್ಣೆ ಹಾಕಿದ್ದೀನಿ ಕುಕ್ಕರ್ಗೆ. ಸೊ ಕಾದಿದೆ, ಇದನ್ನೊಂಚೂರು ಫ್ರೈ ಮಾಡ್ಕೊಬಿಡೋಣ. ಇದು ಸ್ವಲ್ಪ ಚೆನ್ನಾಗಿ ಎಣ್ಣೆಲಿ ಹುರ್ಕೊಬಿಟ್ರೆ ಆಮೇಲೆ ಇದಕ್ಕೆ ಚಿಕನ್ ಪೀಸಸ್ ಹಾಕೊಂಡ್ರೆ ಆಗುತ್ತೆ. ಓಕೆ ಫ್ರೆಂಡ್ಸ್, ಈಗ ಇದು ಹುರಿದಿದ್ದಾಗಿದೆ. ಸೊ ಇದಕ್ಕೆ ಚಿಕನ್ನ ನೀಟಾಗಿ ಕ್ಲೀನ್ ಮಾಡ್ಕೊಂಡ್ಬಂದಿದ್ದೀನಿ ತೊಳ್ಕೊಂಡು. ಸೊ ಇದನ್ನು ಹಾಕಿ ಹುರ್ಕೊಳ್ಳೋಣ. ಓಕೆ ಫ್ರೆಂಡ್ಸ್, ಇದು ಈಗ ಹುರಿದಿದ್ದಾಗಿದೆ. ಸೊ ಅಂದರೆ ಹುರಿದಿದ್ದು ಅಂದರೆ ಇದು ಮಿಕ್ಸ್ ಕೊಟ್ಟಿದ್ದೀನಿ. ಸೊ ಇದು ಸ್ವಲ್ಪ ನೀರು ಸುಂಡೋ ತನಕ ಹಾಗೆ ಪೂರ್ತಿ ಮುಚ್ಚೋದು ಬೇಡ, ಹಾಫ್ ಪ್ಲೇಟ್ ಮುಚ್ಚಿ ಅದು ನೀರು ಸುಂಡೋಕೆ ಬಿಟ್ಬಿಡೋಣ. ನೆಕ್ಸ್ಟ್ ಈಗ ಕಾಯಿ ಮಸಾಲೆ ರುಬ್ಕೊಂಡ್ಬಿಡೋಣ. ಓಕೆ ಫ್ರೆಂಡ್ಸ್, ಇದೇ ಈಗ ಕಾಯಿ ಮಸಾಲೆ ನಿಮಗೆ ಹೇಳಿದ್ನಲ್ಲ ಆಗಲೇ ಇಂಗ್ರೀಡಿಯೆಂಟ್ಸು. ಚಕ್ಕೆ, ಲವಂಗ, ಅದೇ ಚಕ್ಕೆ 1-2 ಇಂಚು, ಲವಂಗ 7ರಿಂದ 8, ಒಂದು ಕಪ್ಪಷ್ಟು ಕಾಯಿ ತುರಿ, ಒಂದೇ ಒಂದು ಸ್ಪೂನಷ್ಟು ಕಡಲೆ, ಹಾಗೆ ಒಂದು ಟೊಮೊಟೊ, ಇದಿಷ್ಟನ್ನು ಹಾಕಿ ನುಣ್ಣಗೆ ಪೇಸ್ಟ್ ಮಾಡ್ಕೊಬಂದ್ಬಿಡೋಣ. ಓಕೆ ಫ್ರೆಂಡ್ಸ್, ಇದು ಕಾಯಿ ಮಸಾಲೆ ರುಬ್ಕೊಂಡಿದ್ದೀನಿ. ಇದಕ್ಕೀಗ ನಾವು ಮನೇಲೇ ಮಾಡಿರೋಂಥ ಖಾರ ಪುಡಿ ಹಾಕ್ಕೊತಾ ಇದ್ದೀನಿ. ನಿಮ್ಮ ಹತ್ರ ಈ ಖಾರ ಪುಡಿ ಇಲ್ಲ ಅಂತಂದರೆ 2 ಸ್ಪೂನು ಅಚ್ಚ ಖಾರದ ಪುಡಿ ಹಾಕ್ಕೊಳ್ಳಿ. ಅದಕ್ಕೆ ಒಂದು 2 ಸ್ಪೂನಷ್ಟು, 2.5 ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಇದು ನಾವು ಮನೇಲೇ ಮಾಡಿಸ್ಕೊಂಡಿರೋದು, ಅಂದರೆ ನಮ್ಮಮ್ಮ ಮಾಡಿಸ್ಕೊಟ್ಟಿರೋದು. ನಾನು ಖಾರ ಪುಡಿ ಯಾವಾಗಲೂ ನಮ್ಮ ಅಮ್ಮನ ಕೈಲೇ ಮಾಡಿಸ್ಕೊಳ್ಳೋದು. ನೆಕ್ಸ್ಟ್ ಯಾವಾಗಲಾದ್ರು ಖಾರ ಪುಡಿ ಈಗ ಸದ್ಯಕ್ಕೆ ರೀಸೆಂಟಾಗಿ ಮಾಡಿಸಿದ್ದೆ. ಖಾರ ಪುಡಿ ಏನಾದರೂ ಖಾಲಿ ಆದರೆ ಅವರು ಮಾಡಿಸ್ಕೊಡ್ತಾರಲ್ಲ, ಆವಾಗ ಬೇಕಾದರೆ ನಿಮಗೊಂದ್ಸಲ ಅದನ್ನು ವಿಡಿಯೋ ಮಾಡಿ ಹಾಕ್ತೀನಿ. ಓಕೆ, ಈಗ ಇದನ್ನು ರುಬ್ಕೊಂಬಂದ್ಬಿಡ್ತೀನಿ. ಓಕೆ ಫ್ರೆಂಡ್ಸ್, ಈಗ ಮಸಾಲೆ ಕೂಡ ರುಬ್ಕೊಂಬಂದಿದ್ದೀನಿ. ಇದು ನೀರು ಕೂಡ ಸುಂಡಿದೆ, ಎಣ್ಣೆ ಮಾತ್ರ ಕಾಣ್ತಾ ಇದೆ. ಸೊ ಈಗ ಇದಕ್ಕೆ ನಾವು ರುಬ್ಬಿಟ್ಕೊಂಡಿರೋ ಮಸಾಲೆನ ಸ್ವಲ್ಪ ಕೈಮಾಗೆ ಎತ್ತಿಟ್ಕೊಂಡು ಇನ್ನು ಉಳ್ದಿದ್ದ ಮಸಾಲೆ ಎಲ್ಲನೂ ಇದಕ್ಕೆ ಹಾಕ್ಕೊಂಬಿಡ್ಬೇಕು. ಹಾಕ್ಕೊಂಡು ಒಂದು ಮಿಕ್ಸ್ ಕೊಟ್ಕೋಬೇಕು.
ಹಾಗೆಯೇ ಮಿಕ್ಸಿ ಜಾರ್ ತೊಳೆದಿರ್ತೀವಲ್ಲ, ಸೊ ಆ ನೀರನ್ನು ಹಾಕ್ಕೊಂಡು, ಮಿಕ್ಸಿ ಜಾರ್ ತೊಳೆದಿರೋ ನೀರನ್ನು ಹಾಕ್ಕೊಂಡು ನೆಕ್ಸ್ಟು ಸಾಂಬಾರಿಗೆ ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ಹೆಚ್ಚಿಸ್ಕೋಬೇಕು. ಹೆಚ್ಚಿಸ್ಕೊಂಡು ಹಾಗೆಯೇ ಚಿಕನಲ್ಲಿ ಈ ಲಾಸ್ಟಲ್ಲಿ ಇದು ಎಗ್ಗು ಮತ್ತು ಅದ್ರದ್ದು ಇದು ಬರುತ್ತೆ, ಸೊ ಅದನ್ನು ನಾವು ಲಾಸ್ಟಿಗೆ ಹಾಕ್ತೀವಿ. ಹಾಕ್ಬಿಟ್ಟು ಫೈನಲ್ಲಾಗಿ ಅದಕ್ಕೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೆಕ್ಸ್ಟ್ ಹಾಗೆ ಒಂದು ಮಿಕ್ಸ್ ಕೊಟ್ಕೋಬೇಕು. ಇದಕ್ಕೆ ಮಿಕ್ಸ್ ಕೊಟ್ಬಿಟ್ಟು ಈ ಕುಕ್ಕರ್ ಲಿಡ್ನ ಹಾಗೆ ಕ್ಲೋಸ್ ಮಾಡ್ಕೋಬೇಕು. ಕ್ಲೋಸ್ ಮಾಡಿಕೊಂಡು 3 ವಿಷಲ್ ಬರೋ ತನಕ ಬಿಡಬೇಕು. 3 ವಿಷಲ್ ಬಂದಮೇಲೆ ಸಾಂಬಾರು ರೆಡಿಯಾಗಿರುತ್ತೆ. ಓಕೆ ಫ್ರೆಂಡ್ಸ್, ಹಾಗೆ ಪಕ್ಕದಲ್ಲಿ ಹೇಗೂ ಒಲೆ ಖಾಲಿ ಇತ್ತಾ, ಹಾಗಾಗಿ ಹಾಗೆ ಅನ್ನಕ್ಕೂ ಇಟ್ಕೊತಾ ಇದ್ದೀನಿ. ಇನ್ನೂ ಇತ್ತು ಆ್ಯಕ್ಚುಲಿ ಬೆಳಗ್ಗೆ ಮಾಡಿದ್ದು ಸ್ವಲ್ಪ ರೈಸು, ಸೊ ಹಂಗಾಗಿ ಅದನ್ನು ಕೂಡ ಇದ್ರ ಜೊತೆಗೆ ಬಿಸಿಗೆ ಇಟ್ಕೊಂಡ್ರೆ ಊಟ ಮಾಡಲಿಕ್ಕಾಗತ್ತೆ ಅಂತೇಳಿ ನೋಡಿ ಇನ್ನೂ ಇಷ್ಟು ರೈಸ್ ಇತ್ತು. ಸೊ ಹಂಗಾಗಿ ಅದನ್ನು ಕೂಡ ಹಾಗೆ ಬಿಸಿಗೆ ಇಟ್ಕೊಂಡೆ. ನಾನು ಯಾವಾಗಲೂ ಹೀಗೆ ಅನ್ನ ಏನಾದ್ರು ಉಳ್ಕೊಂಡ್ರೆ, ಈಗ ಸ್ವಲ್ಪ ಥಂಡಿ ಬೇರೆ ಇರೋದ್ರಿಂದ ತಣ್ಣಗಿರೋ ತಿನ್ನೋಕ್ಕಾಗಲ್ಲ ಅಂತೇಳಿ ಹಾಗೆ ಈ ರೀತಿ ಬಟ್ಲುಗಳಲ್ಲಿ ಇಟ್ಕೊಂಡ್ರೆ ಎರಡು ಬಿಸಿ ರೈಸು ಕೂಡ ಮಾಡ್ಕೋಬೋದು, ಹಾಗೆ ಇರೋ ರೈಸ್ನು ಕೂಡ ಸ್ವಲ್ಪ ಬಿಸಿ ಮಾಡ್ಕೋಬೋದು ಅಂತೇಳಿ ಈ ರೀತಿ ಇಟ್ಕೊತೀನಿ ನಾನು. ಈಗ ಕುಕ್ಕರ್ ಲಿಡ್ ಕ್ಲೋಸ್ ಮಾಡ್ಕೊಂಡೆ. ಸೊ ಇದು ಕೂಡ ಹುಷಲ್ ಬರುತ್ತೀಗ. ಸೊ ಇದು ಹುಷಲ್ ಹತ್ತಿದೆ. ಈಗ ನೆಕ್ಸ್ಟು ಕೈಮಾ ಉಂಡೆ ರೆಡಿ ಮಾಡ್ಕೊಳ್ಳೋಣ. ಕೈಮಾ ಉಂಡೆ ರೆಡಿ ಮಾಡ್ಕೊಳ್ಳೋದಕ್ಕೆ ಚಿಕನ್ ಎಲ್ಲ ತೊಳ್ಕೊಂಡಿದ್ದೀನಿ. ತೊಳ್ಕೊಂಡು ನೀರು ಸ್ವಲ್ಪ ಇದ್ದರೆ, ನೀರೇನಾದ್ರು ಇದ್ದರೆ ಸೋರ್ಲಿ ಅಂತೇಳಿ ಸೋರ್ಲಿಕ್ಕೆ ಇಟ್ಕೊಂಡಿದ್ದೀನಿ. ಓಕೆ, ಈಗ ಇದು 3 ವಿಷಲ್ ಬಂದಿದೆ, ಸ್ವಲ್ಪ ಹುಷಲ್ ಆರಲಿ. ಓಕೆ ಫ್ರೆಂಡ್ಸ್, ಈಗ ತೆಗೆದಿಟ್ಕೊಂಡಿದ್ವಲ್ಲ ಆ ಮಸಾಲೆಗೆ ಸ್ವಲ್ಪ ಉಪ್ಪು ಹಾಕೋಬೇಕು. ಹಾಗೆಯೇ ಒಂದು ಮೊಟ್ಟೆನ ಕೂಡ ಇದಕ್ಕೆ ಹೊಡ್ಕೊಂಡು ಒಂದು ರೌಂಡ್ ರುಬ್ಕೋಬೇಕು. ಈಗ ಒಂದು ರೌಂಡ್ ರುಬ್ಕೊಂಬಂದ್ಬಿಡ್ತೀನಿ. ಓಕೆ ಫ್ರೆಂಡ್ಸ್, ಈಗ ಇದು ರುಬ್ಬಿದ್ದೀನಿ. ಸೊ ಇದನ್ನು ಈಗ ಒಂದು ಪಾತ್ರೆಗೆ ಹಾಕ್ಕೊಂಡು
ಆಹಾ, ಒಳ್ಳೆ ಚಿಕನ್ ಸ್ಮೆಲ್.
ಚಿಕನ್ ಸ್ಮೆಲ್ ಬರ್ತಾ ಇದೆ ಮಗ. ನೋಡಿ ಫ್ರೆಂಡ್ಸ್, ನನ್ನ ಮಗಂಗೆ ಚಿಕನ್ ಸ್ಮೆಲ್ ಬರ್ತಾ ಇದೆಯಂತೆ. ಓಕೆ, ಈಗ ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡಿದ್ನಲ್ಲ, ಸೊ ಆ ಚಿಕನ್ನ ಈಗ ಮಿಕ್ಸ್ ಮಾಡ್ಕೋಬೇಕು. ಸಾಂಬಾರು ಹುಷಾರೆಲ್ಲ ಬಂದಿತ್ತಲ್ಲ, ಅದೇ ಸ್ಮೆಲ್ ಬರ್ತಾಯಿದೆ. ಸೊ ಹಂಗಾಗಿ ನನ್ನ ಮಗ ಬಂದು ಗಮ್ ಅಂತ ಇದೆ ಅಂತ ಅಂತಿದ್ದಾನೆ. ಓಕೆ ಫ್ರೆಂಡ್ಸ್, ಈಗ ಇದನ್ನು ತೀರಾ ಸಣ್ಣದಾಗಿ ರುಬ್ಕೋಬಾರ್ದು. ಸಣ್ಣದಾಗಿ ರುಬ್ಕೊಂಡ್ರೆ ಟೇಸ್ಟಿ ಅಂದರೆ ಬಾಯಿಗೆ ಸಿಕ್ಕಲ್ಲ. ಸೊ ಜಸ್ಟ್ ಹಂಗೆ ಒಂದೊಂದು ರೌಂಡ್ ಅಷ್ಟೇ. ಒಂದು ರೌಂಡು ಹಾಗೇ ಗರ್ರ ಅನ್ಸ್ಬಿಟ್ಟು, ಅಂದರೆ ನಮ್ಮ ಉಂಡೆ ಕಟ್ಟ ಅದಕ್ಕೆ ಅಷ್ಟೇ ಅಷ್ಟು ಮಾತ್ರ. ಸ್ವಲ್ಪ ಆ ಕಡೆ ನನ್ನ ಹಸ್ಬೆಂಡು ನನ್ನ ಮಗ ಮಾತಾಡ್ತಾ ಇದ್ದಾರೆ, ಅದು ಕೇಳಿಸಿರ್ಬೋದು. ಓಕೆ, ಇದನ್ನು ಹಾಗೆ ಜಸ್ಟ್ ಒಂದೇ ಒಂದು ಸ್ಕ್ವೀಸ್ ಅಷ್ಟೇ. ನೋಡಿ, ಈ ರೀತಿ ಉಂಡೆ ಕಟ್ಟಾದ ಬಂದರೆ ಸಾಕು. ಈ ರೀತಿ ನೋಡಿ, ಜಾಸ್ತಿ ಸಣ್ಣದಾಗಿ ರುಬ್ಬಿದ್ರೆ ಅಷ್ಟೊಂದು ಚೆನ್ನಾಗಿರಲ್ಲ, ಬಾಯಿಗೂ ಸಿಕ್ಕಲ್ಲ. ಸೊ ಇನ್ನೊಂದು ಸ್ವಲ್ಪ ರುಬ್ಬೋದಿದೆ, ರುಬ್ಕೊಬಂದ್ಬಿಡ್ತೀನಿ. ಓಕೆ, ಈಗ ಇದು ರುಬ್ಕೊಂಡಿದ್ದಾಗಿದೆ. ಸೊ ಇದಕ್ಕೆ 2 ಸ್ಪೂನಷ್ಟು ಕಡಲೆ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಇದು ತೋರಿಸಿಲ್ಲ ಸಾರಿ. 2 ಸ್ಪೂನಷ್ಟು ಕಡಲೆ ಹಾಕ್ಕೊಂಡು ಪುಡಿ ಮಾಡ್ಕೊಳ್ಳೋದು ತರ್ತರಿಯಾಗಿ. ಈಗ ಸೊ ಇದನ್ನು ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಉಂಡೆ ಕಟ್ಕೊಳ್ಳೋದಷ್ಟೇ, ಎಲ್ಲ ಅಂಟಿಸ್ತಾ ಇಲ್ಲ. ಸೊ ಹಂಗಾಗಿ ನಾನು ಹಾಗೆ ಉಂಡೆ ಕಟ್ಕೊತೀನಿ. ನೋಡಿ, ಕಟ್ಟಕ್ಕೆ ಉಂಡೆ ಎಲ್ಲ ಕಟ್ಟಲಿಕ್ಕೆ ನೀಟಾಗಿ ಬರ್ತಿದೆ. ಸೊ ಇಷ್ಟೇ ನೋಡಿ, ಈ ಸೈಜಲ್ಲಿ ಕಟ್ಕೊಂಡ್ರೆ ಸಾಕು. ಓಕೆ ಫ್ರೆಂಡ್ಸ್, ಈಗ ಅರ್ಧ kg chicken ಇದರಲ್ಲಿ 22 ಉಂಡೆ ಆಗಿದೆ. ಸೊ ಈಗ ಇದು ಕುಕ್ಕರು ವಿಷಲ್ ಆರಿದೆ ನೋಡ್ತೀನಿ ರೀ. ಸರಿ, ಕುಕ್ಕರ್ ವಿಷಲು. ಓಕೆ, ಕುಕ್ಕರ್ ವಿಷಲ್ ಕೂಡ ಆರಿದೆ, ಚೆನ್ನಾಗಾಗಿದೆ. ಒಂದು ಮಿಕ್ಸ್ ಕೊಟ್ಟು ನೋಡೋಣ. ಎಸ್, ರೆಡಿ ಇದೆ ಇದು ಕೂಡ. ಸೊ ಈಗ ಇದನ್ನು ಹಾಗೆ ಒಲೆ ಹಚ್ಕೊಂಡು ಒಂದು ಕುದಿ ಬರಲಿ. ಸೊ ಒಂದು ಕುದಿ ಬಂದಮೇಲೆ ಇದಕ್ಕೆ ಕೈಮಾ ಉಂಡೆಗಳನ್ನ ಹಾಕ್ಕೊಳ್ಳೋಣ. ಓಕೆ, ಹಾಗೆ ಇಲ್ಲಿ ಪಕ್ಕದಲ್ಲಿ ಮುದ್ದೆಗೆ ಇಟ್ಕೊಂಡಿದ್ದೀನಿ.
ನನ್ನ ಮಗನ ಮುದ್ದೆ ಬೇಡವಂತೆ, ಅವನಿಗೆ ಮುದ್ದೆ ತಿನ್ನೋ ಮೂಡಿಲ್ಲ. ಅವನಿಗೆ ಮುದ್ದೆ ತಿನ್ನೋ ಮೂಡಿದ್ದಾಗ ಮಾತ್ರ ಮುದ್ದೆ ಮಾಡು ಅಂತಾನೆ. ಸೊ ನನಗೆ ನನ್ನ ಹಸ್ಬೆಂಡಿಗೆ ಇಟ್ಕೊಂಡಿದ್ದೀನಿ. ಓಕೆ, ಈಗ ಇದು ಕೂಡ ಕುದಿ ಬಂದಿದೆ. ಓಕೆ ಫ್ರೆಂಡ್ಸ್, ಈಗ ಇದು ಕುದಿ ಬರ್ತಾ ಇದೆ. ಸೊ ಇದನ್ನು ಸ್ವಲ್ಪ ಉರಿ ಫುಲ್ಲು ಸ್ಲಿಮ್ಮಲ್ಲಿ ಇಟ್ಕೋಬೇಕು. ಉರಿ ಸ್ಲಿಮ್ಮಲ್ಲಿ ಇಟ್ಕೊಂಡು ಈಗ ಒಂದೊಂದೇ ಉಂಡೆನ ಹಾಕ್ಕೊಳ್ಳೋಣ. ಈಗ ಉಂಡೆಗಳನ್ನೆಲ್ಲ ಹಾಕ್ಕೊಂಡಿದ್ದೀನಿ. ಸೊ ಇದೊಂದು 10 to 15 minutes ಸ್ಲಿಮ್ಮಲ್ಲಿ ಬೇಯಲಿ, ಬೆಂದಮೇಲೆ ಅವೇ ಮೇಲೆ ಬರ್ತವೆ. ಸೊ ಹಂಗಾಗಿ ಹಾಗೆ ಸ್ವಲ್ಪ ಒಂದು 15 ಮಿನಿಟ್ಸ್ ಮುಚ್ಚಿಡೋಣ. ಓಕೆ ಫ್ರೆಂಡ್ಸ್, ಈಗ ಇದು ರೆಡಿಯಾಗಿದೆ ನೋಡಿ. ಚಿಕನಿಂದು ನೀವು ಹೇಗೆ ಮಾಡಿದ್ರೂ ಕೂಡ ಬಾಲುಗಳು ಒಡೆಯೋದಿಲ್ಲ, ಕೈಮಾ ಬಾಲ್ಸು ಒಡೆಯೋಲ್ಲ. ನೋಡಿ ಎಷ್ಟು ನೀಟಾಗಿ ಬಂದಿದೆ. ಹಾಗೆ ಫೈನಲ್ ಟಚ್ ಅಂತೇಳಿ ನಮ್ಮ ಕಡೆ ನಾವು ಸ್ವಲ್ಪ ಮಟನ್ ಸಾಂಬಾರಿಗೆ ಬರೆ ಹಾಕ್ತೀವಿ. ಸೊ ಅದೊಂದು ಬರೆ ಹಾಕ್ಬಿಡ್ತೀನಿ. ಓಕೆ ಫ್ರೆಂಡ್ಸ್, ಈಗ ಇದಕ್ಕೊಂದು ಬರೆ ಹಾಕ್ಬಿಡ್ತೀನಿ. ಸೊ ಸಾಂಬಾರು ಕೆಲಸ ಮುಗೀತು. ಇದಕ್ಕೆ ಅಂತಲೇ ಈ ಚಾಕು ಎತ್ತಿಟ್ಕೊಂಡಿರ್ತೀನಿ ನಾನು, ಎತ್ತಿಟ್ಕೊಂಡಿದ್ದೀನಿ ನಾನ್ ವೆಜ್ಗೆ ಈ ರೀತಿ ಹಾಕ್ತೀನಿ ಅಂತ. ಸೊ ಓಕೆ, ಈಗ ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ.
ಓಕೆ ಫ್ರೆಂಡ್ಸ್, ಈ ರೀತಿ ಆಗಿತ್ತು. ಉಂಡೆನೂ ಕೂಡ ಒಂದು ಕೂಡ ಒಡೆದಿರಲಿಲ್ಲ, ತುಂಬ ಚೆನ್ನಾಗಾಗಿರುತ್ತೆ. ನೀವು ಕೂಡ ಒಂದ್ಸಲ ಮನೇಲಿ ಟ್ರೈ ಮಾಡಿ. ಹಾಗೆ ಬೇಯಿಸಿರೋ ಚಿಕನ್ನೇ ಸ್ವಲ್ಪ ತಕ್ಕೊಂಡು ಹಾಗೆ ಡ್ರೈ ಮಾಡಿದ್ದೀನಿ, ಚಿಕನ್ ಡ್ರೈ ತುಂಬ ಚೆನ್ನಾಗಾಗುತ್ತೆ ಟೇಸ್ಟು. ಆಹಾ, ಸೂಪರಾಗಿದೆ. ನೀವು ಒಂದ್ಸಲ ಟ್ರೈ ಮಾಡಿ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಮರೀದೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ಹೊಸಬ್ರು ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thanks for watching. Stay tune. Love you all. Bye.